ನಟ ಪ್ರಥಮ್ ಮೇಲೆ ದರ್ಶನ್ ಫ್ಯಾನ್ಸ್ ರೌಡಿಸಂ. ಹಲ್ಲೆ ವಿಚಾರಕ್ಕೆ ಪ್ರಥಮ್ ರಕ್ಷಕ್ ಜಟಾಪಟಿ. ಸಹಾಯಕ್ಕೆ ರಕ್ಷಕ್ ಬಂದಿಲ್ಲ ಅಂತ ಪ್ರಥಮ್ ಹೇಳಿದ್ರು. ಹಲ್ಲೆ ವಿಚಾರಕ್ಕೆ ಪ್ರಥಮ್ ರಕ್ಷಕ್ ನಡುವೆ ಜಟಾಪಟಿಯಾಗಿದೆ. ಸಹಾಯಕ್ಕೆ ರಕ್ಷಕ್ ಬಂದಿಲ್ಲ ಅಂತ ಪ್ರಥಮ್ ಹೇಳಿಕೆ ಕೊಟ್ಟಿದ್ರು. ಪ್ರಥಮ್ ಆರೋಪಕ್ಕೆ ರಕ್ಷಕ್ ಬುಲೆಟ್ ಕೌಂಟರ್ ಕೊಟ್ಟಿದ್ದಾರೆ. ದಾವಣಗೆರೆ ಕಾರ್ಯಕ್ರಮದಲ್ಲಿ ರಕ್ಷಕ್ ಕೊಟ್ಟಂತ ಕೌಂಟರ್. ಒಂದೇ ವೇದಿಕೆಯಲ್ಲಿ ಪ್ರಥಮ್ ಮತ್ತು ರಕ್ಷಕ್ ಕಾಣಿಸ್ಕೊಂಡ್ರು. ದೇಹದಾಢ್ಯ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಇಬ್ಬರೂ ಭಾಗಿಯಾಗಿದ್ರು. ಆರೋಪಿಸುವವರು ಆಣೆ ಮಾಡಿ ಅಂತ ರಕ್ಷಕ್ ಸವಾಲ್ ಹಾಕಿದ್ದಾರೆ. ಆರೋಪ ಮಾಡ್ತಾ ಇರೋರು ಆಣೆ ಪ್ರಮಾಣಕ್ಕೆ ಬರ್ಲಿ, ಘಟನೆ ನಡೆದ ದೇವಸ್ಥಾನದಲ್ಲೇ ಪ್ರಮಾಣ ಮಾಡ್ಲಿ. ಪ್ರಥಮ್ಗೆ ಪರೋಕ್ಷವಾಗಿ ಸವಾಲೆಸೆದಿದ್ದಾರೆ ರಕ್ಷಕ್ ಬುಲೆಟ್. ಸುಪಾರಿ ಪದ ಹೇಳಿದ್ದಕ್ಕೆ ರಕ್ಷಕ್ ಬುಲೆಟ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನನಗೆ ಹೊಡೆಸೋದು, ರೌಡಿಸಂ ಮಾಡೋದು ಗೊತ್ತಿಲ್ಲ. ಕಲಾವಿದರ ಕುಟುಂಬದವರು, ನಮ್ಮಪ್ಪ ದೊಡ್ಡ ಕಲಾವಿದ, ಮನೆಯವರನ್ನೇ ಕರೆಸಿ ಧಮಕಿ ಹಾಕಿಸಿದೆ ಅನ್ನೋದು ಸುಳ್ಳಿದು. ನಾನು ರೌಡಿ ಶೀಟರ್ಗಳನ್ನ ಕರೆಸದೆ ಅನ್ನೋದು ಕೂಡ ಸುಳ್ಳು. ಅಲ್ಲಿ ದೊಡ್ಡ ಮಟ್ಟದ ಗಲಾಟೆ ನಡೆಯೋದಿತ್ತು, ಚಿಕ್ಕದ್ರಲ್ಲೇ ತಪ್ಪಿಸ್ಕೊಂಡ್ವಿ ಅಂತ ರಕ್ಷಕ್ ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲಿ ರಕ್ಷಕ್ ಇದ್ದಾಗ ಅದೇನೋ ಪ್ರಾಬ್ಲಮ್ ಆಯ್ತು, ಅಲ್ಲಿ ರಕ್ಷಕ್ ಬಿಡ್ಸಕ್ ಬಂದಿಲ್ಲ ಅಂತ ಯಾವುದೋ ಒಂದು ಜಗಳದ ವಿಚಾರದಲ್ಲಿ ಇವತ್ತಿಗೂ ಪ್ರಥಮಣ್ಣನ ಮೇಲೆ ಅದೇ ಪ್ರೀತಿ ಇದೆ, ಅದೇ ಒಂದು ಫ್ಯಾಮಿಲಿ ಬಾಂಡಿಂಗ್ ಇದೆ. ಯಾಕೆ ಅಂತ ಹೇಳಿದ್ರೆ ಆ ಅವಾಗವಾಗ ಕಾಲ್ ಮಾಡ್ತಾ ಇರ್ತೀವಿ, ಊಟಕ್ಕೆ ಸಿಗ್ಬೇಕಂದ್ರೆ ಸಿಗ್ತೀವಿ, ಇವತ್ತಿಗೂ ಅದೇ ಪ್ರೀತಿ ಇದೆ. ಈ ಯಾವ ಒಂದು ಕಾಂಟ್ರವರ್ಸಿಯಿಂದ ನಾವಿಬ್ರು ದೂರ ಆಗ್ತೀವಿ, ಮತ್ತೊಂದು ಆಗ್ತೀವಿ ಎಂತದು ಇಲ್ಲ. ಡ್ರ್ಯಾಗರ್ ತೆಗೆದ್ರು ಮತ್ತೊಂದು ಮಾಡಿದ್ರು ಅಂತ ಪ್ರಥಮಣ್ಣ ಒಂದು ಹತ್ತಡಿ ದೂರ ಕೂತಿದ್ರು, ಇನ್ನೊಬ್ರು ಇಲ್ಲಿ ಕೂತಿದ್ರು. ಅಲ್ಲಿ ಬಂದಿರೋರು ನನಗೆ ಹೊಸ ಪರಿಚಯ ಅಣ್ಣ, ನಂಗೆ ಪರಿಚಯನೇ ಇರ್ಲಿಲ್ಲ. ನಾನು ಹೋಗಿದ್ದೆ ಅಲ್ಲಿ, ಅದಾಗಕ್ಕೆ ನಾನು ಯಾವಾಗ್ಲೂ ಹೋಗ್ತೀನಿ, ಆದ್ರೆ ಅಲ್ಲಿ ಬಂದವ್ರು ನನಗೆ ಹೊಸಬ್ರು ಆಯ್ತಾ. ಅಲ್ಲಿ ನನಗೆ ಸಿಕ್ಕಿದ್ದು ಅಲ್ಲಿ ಮಾತಾಡ್ಸಿದ್ದು ಅಷ್ಟೇ ಹೊರತು ಬಿಟ್ರೆ ಬೇರೆ ಎಂತದ್ದು ಇಲ್ಲ. ಪ್ರಥಮಣ್ಣ ಹೆಂಗ್ ಬಂದ್ರು ಹಂಗೆ ಎದ್ದು ಹೋದ್ರು, ಯಾರು ಅವ್ರನ್ನ ಮುಟ್ಟಿಲ್ಲ, ಒಂದು ಟಿ ಶರ್ಟ್ ಸಮೇತ ಅಲ್ಲಾಡಿಲ್ಲ. ದೇವಸ್ಥಾನ ಮುಂದೆ ತಾನು ಆಗಿರೋದು ಇದು, ನಾನು ಸತ್ಯ ಹೇಳ್ತಾ ಇದೀನಿ. ನಾನು ಅಲ್ಲಿ ಪ್ರಮಾಣ ಮಾಡ್ತೀನಿ ಏನಾಯ್ತು ಅಂತ, ಅವರು ಪ್ರಮಾಣ ಮಾಡ್ಲಿ. ಇಲ್ಲಿ ಯಾವ್ದು ಹೂವು ಪೂಗಳು ಮತ್ತೊಂದಾಯ್ತು, ಮುಟ್ಟಿದ್ರು, ಚಾಕು ತೆಗೆದ್ರು, ಆಮೇಲೆ ಡ್ರ್ಯಾಗರ್ ಇಟ್ರು, ಗನ್ ಇಟ್ರು, ಲಾಂಗು ಮಚ್ಚ ತೆಗೆದ್ರು, ಎಲ್ಲ ಹೇಳ್ತಿದಾರಲ್ಲ, ಅದೆಲ್ಲ ಸತ್ಯ ಆಗಿದ್ರೆ ಅಣ್ಣ ಆಗಿರೋರು ಅನ್ಭೋಗಿಸ್ತಾರೆ, ಆಗಿಲ್ಲ ಅಂತ ಹೇಳಿದ್ರೆ ದೇವ್ರು ನಮ್ಮ ಪರ ಇದ್ದಾನೆ ಅಂತ ನಾನು ಒಪ್ಕೊಂತೀನಿ ಅಣ್ಣ ಅಷ್ಟೇ.
ನೀವ್ ಹೇಳ್ತಿರೋದು ಹತ್ತಡಿ ದೂರದಲ್ಲಿ ಅಂತ ನೀವಂತೀರಿ, ಬಟ್ ಅವ್ರು ಹೇಳ್ತಕ್ಕಂಥದ್ದು ಒಂದು ಆಡಿಯೋದಲ್ಲಿ ಕೇವಲ ಎರಡೂವರೆಯಿಂದ ಮೂರಡಿ ಮಾತ್ರ ದೂರದಲ್ಲಿ ಇರ್ತಕ್ಕಂಥದ್ದು.
ಹಾ
ಆ ಟೈಮಲ್ಲಿ ನಮ್ಮ ಬಗ್ಗೆ ಏನು ಕೂಡ ಮಾತಾಡಕ್ ಹೋಗ್ಲಿಲ್ಲ ಅವರು.
ಹಾ
ಈ ಸಂಬಂಧಪಟ್ಟಂಗೆ ಕೆಲವು ರೌಡಿ ಶೀಟರ್ಗಳು ಬಂದು ಅಸಲ್ಟ್ ಮಾಡೋಕೆ ಟ್ರೈ ಮಾಡಿದ್ರು. ಆ ಟೈಮಲ್ಲಿ ರಕ್ಷಕ್ ಕೂಡ ಸುಮ್ಮನೆ ಇದ್ರು. ಸೊ ಈ ಸಂಬಂಧಪಟ್ಟಂಗೆ ನಿಮ್ಮ.
ಅಲ್ಲಿ ರಕ್ಷಕ್.
ಇದು Asianet news network ಪ್ರಸ್ತುತಿ.